ಎ ನ್ಯೂಸ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ಶಿವನಾಗಬಹುದು ಅಂತ ಹೇಳಿದ್ನ ವ್ಯಕ್ತಿತ್ವ ಅದ್ಭುತವಾದಂಥ ಬಸವಣ್ಣನ ಭೂಮಿಕೆ ಮಾಡಲಿಕ್ಕೆ ಅಂತ ಪುಣ್ಯಾತ್ಮ ಈ ನಾಡಿಗೆ ಒಂದು ಮೌಲ್ಯ ಸಂಸ್ಕೃತಿಯನ್ನು ಕೊಟ್ಟರು ಆ ಸಂಸ್ಕೃತಿ ಒಪ್ಕೊಂಡು ಸುಮಾರು ಸಾವಿರ ವರ್ಷದಿಂದ ನಾವೆಲ್ಲ ಬರ್ತಾಯಿದ್ದೀವಿ ಈ ಸಂಸ್ಕೃತಿ ಆ ಭವ್ಯ ಸಂಸ್ಕೃತಿ ಎಲ್ಲರನ್ನ ಒಪ್ಕೊಂಡು ಜಾತಿ ಮತಗಳಿಂತರೂ ದೂರಿದ್ಕೊಂಡು ಮನಜನೊಂದೆ ಅನ್ನುವಂಥ ವಿಚಾರ ಏನು ಬರ್ತಂಥ ಆ ಬಸವಣ್ಣನ ವಿಚಾರ ಅಡಿಯಲ್ಲೇ ನಮ್ಮ ಸಂಸ್ಕೃತಿ ಅಂದರೆ ಮಾನ್ಯ ಸಿದ್ದರಾಮಯ್ಯ ಅವರು ಮೊನ್ನೆ ನಮ್ಮ ಕರ್ನಾಟಕಕ್ಕೆ ಒಂದು ಸಾಂಸ್ಕೃತಿಕ ನಾಯಕನಾಗಿ ಬಸವರು ಸಾಧ್ಯ ನಡೆದಿದೆ ಒಂದು ಕಡೆ ವೇದಿಕೆ ಸಿದ್ಧತೆ ಒಂದು ಕಡೆ ದಾಸೋಹದ ವ್ಯವಸ್ಥೆ ಸಿದ್ಧತೆ ಮತ್ತೊಂದು ಕಡೆ ವಚನ ಗ್ರಂಥಗಳ ಪ್ರಕಟ ಸಿದ್ಧತೆ ಪ್ರತಿಯೊಂದು ಕಡೆನೂ ತನ್ನದೇ ಆದಂತಹ ಈ ಬಸವ ಸಂಸ್ಕೃತಿ ಅಭಿಯಾನದ ಪೂರ್ಣ ತಯಾರಿಗಳನ್ನು ನಡೀತಾ ಇದ್ದಾವೆ ನಾವೆಲ್ಲರೂ ಕೂಡ ತಯಾರಿ ಬಗ್ಗೆ ಆಗಿರಲಿ ಅಥವಾ ಬರ್ತಕ್ಕಂಥ ನಾಳೆನ ಏನು ಒಂದನೇ ತಾರೀಕಿನ ಕಾರ್ಯಕ್ರಮಗಳ ಬೆಳಗಿನ ಕಾರ್ಯಕ್ರಮ ಹಿಡಿದು ಸಂಜೆವರೆಗೂ ಕೂಡ ತಮ್ಮೆಲ್ಲರೂ ಕೂಡ ನಾನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಅಲ್ಲಿ ಆಗೋಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜನತೆಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಹತ್ತು ಗಂಟೆ ಹಿಡ್ಕೊಂಡು ರಾತ್ರಿ ಹನ್ನೊಂದು ಹನ್ನೊಂದುವರೆದನ್ನು ಹಾಕೋದು ಬಹುಶಃ ಯಾಕಂದ್ರೆ ಮುಂಜಾನೆ ಅವತ್ತು ಷಡಸ್ಥರ ಧ್ವಜಾರೋಹಣ ಬಸವ ಒಂದು ಸ್ಮಾರಕದ ಮುಂದೆ ಎಲ್ಲ ಪೂಜರ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿರಿಯರ ನಾಯಕರ ನೇತೃತ್ವದಲ್ಲಿ ಮೊದಲು ಬಸವ ಸ್ಮಾರಕದ ಮುಂದೆ ಚಟಸ್ಥಳ ಧ್ವಜ ಇದು ಆದ ನಂತರ ಬಸವೇಶ್ವರ ದೇವಸ್ಥಾನದಲ್ಲಿ ಹತ್ತು ಗಂಟೆಗೆ ನಾಡಿನ ಪರಮ ಪೂಜೆಯನ್ನು ಆಗಮಿಸ್ತಾ ಇದ್ದಾರೆ ಅವರು ಹತ್ತು ಗಂಟೆಗೆ ಆಗಮಿಸೋದರಿಂದ ಊರಿನ ಎಲ್ಲ ಹಿರಿಯರು ಕೂಡಿಕೊಂಡು ಅವರನ್ನು ಸ್ವಾಗತ ಮಾಡುವಂಥ ಕಾರ್ಯಕ್ರಮ ಇನ್ನು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಉತ್ಸಾಹದಾದು ಮಾಡ್ಕೊಂಬಂದು ಹನ್ನೊಂದು ಗಂಟೆಗೆ ಇದೇ ವೇದಿಕೆಯಲ್ಲಿ ವಚನ ಸಂವಾದ ಅದು ಯಾರಪ್ಪ ಅಂತಂದ್ರೆ ಕಾಲೇಜ್ ವಿದ್ಯಾರ್ಥಿಗಳ ಜೊತೆಗೆ ಸಾರ್ವಜನಿಕರ ಜೊತೆಗೆ ವಚನ ಸಂವಾದ ಇರ್ತದೆ ಆ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ವಚನಗಳ ಬಗ್ಗೆ ಅವರೆಲ್ಲ ಹೇಳಿದರು ಏನೇನು ಹೇಳಿದ್ರು ಆ ಎಲ್ಲ ಧರ್ಮದ ಬಗ್ಗೆ ಮುಖ್ಯವಾಗಿ ವಚನ ಸಂವಾದ ಕೊಟ್ಟಾರೆ ಅವ್ರು ಬಂದ ಸಹಕಾರದಿಂದ ಕೆಲಸ ಮಾಡ್ತೀನಿ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಒಂದು ಬೆನ್ನೆಲುಬಾಯಿತಿದ್ದಾರೆ ಅದೇ ರೀತಿ ಹರನಾಳಗೌಡರು ಬಂದಿದ್ದರು ಅವರು ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಕಡೆಯೇ ಏನು ಆಕೈತೆ ನಾನು ಸದ್ಯಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತೀನಿ ಅನ್ನಂಥ ಒಂದು ವಿಚಾರ ಮಾಡಿದಾಗ ಇಲ್ಲೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದೇವೆ ಗೌಡ್ರೆ ಏನು ನಿಮಗೆ ತಿಳಿತು ಅದನ್ನು ಮಾಡಿ ಅಂದಾಗ ನಾಟಕದ ಹಣವನ್ನು ಕೊಡ್ತಾ ಇದ್ದೀನಿ ಕೆಲವೊಬ್ಬರಿಗೇನೇನೋ ನನ್ನಿಂದ ಇಲ್ಲಿ ಬಂದಂಥ ಸ ಐದು ಸಾವಿರ ಜನ ಬರಲಿ ಹತ್ತು ಸಾವಿರ ಜನ ಬರಲಿ ಅವ್ರಿಗೆ ವಿಭೂತಿಯನ್ನು ಕೊಡ್ತೀನಿ ಅನ್ನೋಂಥ ಒಂದು ವಿಚಾರ ಹಂಚ್ಕೊಂಡು ಅಣ್ಣ ಬಸವಣ್ಣನ ವಿಚಾರದಲ್ಲಿ ಏನೋ ಒಂದು ಭಸ್ಮವನ್ನು ಧರಿಸೋ ತಂದವರಿಗೆಲ್ಲರಿಗೆ ಭಸ್ಮವನ್ನು ಕೊಡ್ತೀನಿ ಅಂತ ನಮಗೂ ಅದು ಭಾಳ ಸಂತೋಷ ಅನ್ನಿಸ್ತು ವಿಚಾರಧಾರೆಗಳನ್ನು ಹಂಚಿಕೊಡುವಂಥ ವಚನ ಸಂಗ್ರಹವನ್ನು ಬಿಚ್ಚು ಕೊಡುವಂಥ ಇವೆಲ್ಲ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಏನೋ ಒಂದು ಅವರು ಜಿಲ್ಲೆಯಿಂದ ರಾಜ್ಯಾದ್ಯಂತ ಹೋಗುವಂಥ ಸಮಯದಲ್ಲಿ ಇವತ್ತು ಅಣ್ಣ ಬಸವಣ್ಣ ಹುಟ್ಟಿದ ಸ್ಥಳದಿಂದ ಆ ರಥಯಾತ್ರೆಯನ್ನು ಪ್ರಾರಂಭಿಸಬೇಕಂತ ಏನು ಅವರು ಒಂದು ಕಲ್ಪನೆಯನ್ನು ಕಂಡಿದ್ದರು ಆ ಕಲ್ಪನೆಗೆ ನಾವು ಬಸವನ ಬಾಗಿಡಿ ಎಲ್ಲ ಭಕ್ತ ಸಮೂಹ ಪೂಜೆಯಲ್ಲಿ ಕೂತ್ಕೊಂಡು ಇವತ್ತಿನ ಸಹ ಆ ರಥವನ್ನು ಬಸವನ ಬಾಗೇಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಆ ಕಾರ್ಯಕ್ರಮಕ್ಕೆ ಅಪ್ಪ ಬಸವಣ್ಣನ ಆಶೀರ್ವಾದ ಇದೆ ಯಾಕೆಂದರೆ ನನ್ನ ಊರಿಂದ ರಥ ಹೊಂಟದಂದ್ರೆ ಅದಕ್ಕೆ ನಾವು ನಾಲ್ಕು ಸಾವಿರ ಮಂದಿ ಕೊಡೋರು ಹತ್ತು ಸಾವಿರ ಮಂದಿ ಕೊಡಿಸೋಂಥ ಒಂದು ವ್ಯವಸ್ಥೆ ಸಹಿತ ಅವನೇ ಮಾಡಿಕೊಡ್ತಾನೆ ಅನ್ನೋಂಥ ಒಂದು ವಿಚಾರಗಳನ್ನು ಸಹಿತ ನಾನಿವತ್ತು ಹೇಳಿ ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಫೈರ್ ಇಲಾಖೆ ಕೆ ಬಿ ಇಲಾಖೆ ಆರೋಗ್ಯ ಇಲಾಖೆ ಮುನ್ಸಿಪಾಲ್ಟಿ ಪುರಸಭೆ ಎಲ್ಲ ಅಧಿಕಾರಿಗಳನ್ನು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಜೊತೆಗೆ ಎಲ್ಲ ಬಸವಭಕ್ತರನ್ನು ಈ ಪತ್ರಿಕಾಗೋಷ್ಠಿಗೆ ಎಲ್ಲರಿಗೂ ಹೃದಯದಿಂದ ಸ್ವಾಗತವನ್ನು ವಹಿಸಿದೆ